ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ. ಶುಕ್ರವಾರದ ಅಡುಗೆ ಬಂದುಬಿಟ್ಟು ತರಕಾರಿ ಸಾಂಬಾರು ಅನ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಾಂಬಾರಿಗೆ ಇಷ್ಟು ಮಿಕ್ಸಿಗೆ ಹಾಕೋಬೇಕು. ಹಸಿ ಕೊಬ್ಬರಿ ಸ್ವಲ್ಪ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಲವಂಗ, ಚಕ್ಕ ಇಷ್ಟು ಮಿಕ್ಸಿಗೆ ಹಾಕ್ಕೊತೀನಿ ಇವಾಗ. ಇವಾಗ ಈ ಥರ ನುಣ್ಣಗಾಗಿದೆ. ಒಂದು ಒಂದೂವರೆ ಚೊಂಬು ನೀರು ಇಟ್ಕೊಂಡು ಬೇಳೆ ನೀರು ಬೇಳೆ ಹಾಕ್ತೀನಿ. ಕುದಿ ಬಂದಮೇಲೆ ಬೇಳೆ ಹಾಕ್ತೀನಿ. ನೀರು ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಬೇಳೆ ಹಾಕ್ತಾಯಿದ್ದೀನಿ. ಎರಡು ಸಲ ತೊಳ್ಕೊಂಡಿದ್ದೀನಿ ಬೇಳೆನ. ಬೇಳೆ ಚೆನ್ನಾಗಿ ಇವಾಗ ಬೈಬೆ ಬೇಯಬೇಕು. ಬೇಳೆ ಬೆಂದಿದೆ. ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಬದನೆಕಾಯಿ ನೀರಲ್ಲಿ ತೊಳ್ಕೊಂಡಿದ್ದೀನಿ ಇಷ್ಟನ್ನು. ಆವಾಗಲೇ ಮಿಕ್ಸಿಗೆ ಹಾಕಿದ್ನಲ್ವ ಮಸಾಲೆ, ಇವಾಗ ಇಷ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ, ಒಂದು ಸ್ಪೂನ್ ಖಾರದ ಪುಡಿ, ಒಂದೂವರೆ ಸ್ಪೂನ್ ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈ ತರಕಾರಿ ಎಲ್ಲ ಚೆನ್ನಾಗಿ ಬೇಯಬೇಕು ಇವಾಗ. ಇವಾಗ ತರಕಾರಿ ಎಲ್ಲ ಬೆಂದಿದೆ. ಇವಾಗ ಒಗ್ಗರಣೆ ಹಾಕ್ತೀನಿ. ಒಂದು ನಾಲ್ಕು ಸ್ಪೂನ್ ಕಡಲೆಕಾಯಿ ಎಣ್ಣೆ, ಸ್ವಾರಿ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು. ಸಾಸಿವೆ, ಬ್ಯಾಡಗೆ ಮೆಣಸಿನ್ಕಾಯಿ ಒಂದು ನಾಲ್ಕು, ಕರ್ಬೇವಿನ ಸೊಪ್ಪು ಸ್ವಲ್ಪ. ಇವಾಗ ಸಾಂಬಾರು ಹಾಕ್ಕೊಡೋದು. ಸಾಂಬಾರು ರೆಡಿ ಆಗಿದೆ ಇವಾಗ ಒಗ್ಗರಣೆ. ಸ್ಟವ್ ಆಫ್ ಮಾಡಿದೆ. ಅನ್ನ ಆವಾಗಲೇ ಅಮ್ಮ ಮಾಡಿದ್ದಾರೆ. ಅನ್ನ ತರಕಾರಿ ಸಾಂಬಾರು ಟೇಸ್ಟ್ ಮಾಡ್ತಾ ಇದ್ದೀನಿ ಇವಾಗ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you friends.
Hi friends.